ನಮಸ್ಕಾರ ಸರ್, ನನ್ನ ಹೆಸರು ಮಂಜುನಾಥ ಅಂತೇಳಿ. ನನಗೆ 25 ವಯಸ್ಸು. ನಾನು ಬಾಗಲಕೋಟೆ ಜಿಲ್ಲೆಯ ನೀರಲಕೇರಿ ಗ್ರಾಮದಲ್ಲಿ ವಾಸವಾಗಿದ್ದೇನೆ. ನಾನು Mane Vaidya ಕಾರ್ಯಕ್ರಮವನ್ನು ತಪ್ಪದೇ ನೋಡುತ್ತೇನೆ. ಮೊದಲಿಗೆ ನಮಗೆ ಗೊತ್ತಿಲ್ಲದಿರುವ ಅನೇಕ ವಿಷಯಗಳ ಬಗ್ಗೆ ತುಂಬ ಸುಲಭವಾಗಿ ಅರ್ಥ ಮಾಡಿಸಿ ಕೊಡ್ತಾ ಇರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಿಮಗೂ ಕೂಡ ಧನ್ಯವಾದಗಳು ಮಂಜುನಾಥ್ ಅವರೇ, ನೀವು ಈ ಒಂದು ಕಾರ್ಯಕ್ರಮವನ್ನು ನೋಡಿ ಪ್ರೋತ್ಸಾಹಿಸ್ತಾ ಇದ್ದೀರಾ, ನಿಮಗೂ ಕೂಡ ಧನ್ಯವಾದಗಳು. ಮತ್ತು ನನ್ನ ತಂದೆಗೆ 52 ವರ್ಷ, ಅವರು ವ್ಯವಸಾಯ ಮಾಡುತ್ತಾರೆ. ಸುಮಾರು 6 ತಿಂಗಳಿಂದ ರಾತ್ರಿ ಹೊತ್ತು ವಿಪರೀತ ಪಾದ ಉರಿಯಿಂದ ನರಳುತ್ತಿದ್ದಾರೆ. ಅವರು ಮಾತ್ರೆಯನ್ನು ತೆಗೆದುಕೊಳ್ಳುವುದಿಲ್ಲ ಮತ್ತು ಆಸ್ಪತ್ರೆಗೆ ಬರುವುದಿಲ್ಲ. ಸೊ ನೋಡಿ, ಇದು ತುಂಬ ಹಳೆಯ ನಮ್ಮ 52 ವರ್ಷ ಆಗಿರೋದ್ರಿಂದ ಇವ್ರಿಗೇನಂದರೆ ಆಸ್ಪತ್ರೆಗಳದ್ದು ಮೊದಲಿಂದ ಪರಿಚಯನೇ ಇರೋದಿಲ್ಲ. ಕಾರಣ ಏನಂದರೆ ಇವ್ರು ವ್ಯವಸಾಯ ಮಾಡ್ತಾರೆ, ಪ್ರಕೃತಿಯ ಜೊತೆಗೆ ಇವರು ಜೀವನ ಇದೆ. ಸೊ ಇವರಿಗೆ ಆಸ್ಪತ್ರೆ ಅಂದ್ರೆ ಆಗೋದಿಲ್ಲ. ಇವರಿಗೆ ಮನೆಯಲ್ಲಿ ಸಿಗ್ತಕ್ಕಂಥ ಆಹಾರದಲ್ಲಿ ಮತ್ತು ಅವ್ರಿಗೆ ಮನೆ ಸುತ್ತಮುತ್ತ ಸಿಕ್ಕಿರ್ತಕ್ಕಂಥ ಗಿಡಮೂಲಿಕೆಯ ಜ್ಞಾನನೂ ಇರುತ್ತೆ. ಸೊ ಅಂಥದ್ರಲ್ಲಿ ಇವರು ಗುಣ ಮಾಡ್ಕೋಬೋದಾಗಿತ್ತು. ಸೊ ಇವರು ತಂದೆಗೆ ಅವ್ರಿಗೇನೋ ತಾನೇ ಹೋಗುತ್ತೆ ಬಿಡು ಅನ್ನೋ ಅಂತ ಒಂದು ವಿಚಾರವಾಗಿ ಅವರು ಮಾಡ್ಕೊಂಡಿರಲ್ಲ. ಸಹಜವಾಗಿ ಈ ಪಾದ ಉರಿ ಯಾಕೆ ಬರುತ್ತೆ ಅಂತಂದರೆ ಸುಮಾರು 52 ವರ್ಷ ಇರೋದ್ರಿಂದ ಶರೀರದಲ್ಲಿ ಏನಾಗಿರುತ್ತೆ, ಇವರಿಗೆ ಸ್ವಲ್ಪ ಈ ವೈನ್ಸ್, ಬ್ಲಡ್ ವೈನ್ಸ್ ಅಂತ ಹೇಳ್ತೀವಲ್ವ, ಅವೆಲ್ಲ ಸ್ವಲ್ಪ ವೀಕ್ ಆಗ್ತಾ ಬಂದಿರ್ತವೆ. ಸೊ ಒಂದು ರಕ್ತ ಸಂಚಾರ ಸರಿಯಾಗಿ ಆ ಪಾದದ ಜಾಗದಲ್ಲಿ ಆಗದೆ ಇದ್ದಾಗ ಏನಾಗುತ್ತೆ, ಇದಕ್ಕೆ ಪಾದ ಉರಿ ಬರುತ್ತೆ. ಇದು ಒಂದು ಭಾಗ. ಎರಡನೇದು ಏನಾಗುತ್ತೆ, ಕೆಲವರು ಈ ಬಾಗಲಕೋಟೆ ಅಂತ ಹೇಳಿದಾರಲ್ವ, ವಿಪರೀತ ಖಾರ ಊಟ ಮಾಡ್ತಾರೆ. ಖಾರದ ಪದಾರ್ಥಗಳು ಜಾಸ್ತಿ, ಹಸಿಮೆಣಸಿನ್ಕಾಯಿ ಆಗಿರ್ಬೋದು ಅಥವಾ ಈ ಸ್ಪೈಸಿ ಐಟಮ್ಸ್ ಅಂತ ಏನು ಹೇಳ್ತೀವಿ ಅದು ಜಾಸ್ತಿ ಊಟ ಮಾಡ್ತಾರಲ್ವ, ಅವ್ರಿಗೆ ಪಿತ್ತ ವೃದ್ಧಿ ಆದರೂ ಕೂಡ ಶರೀರದಲ್ಲಿ ಏನಾಗ್ತದೆ, ಪಾದ ಉರಿ ಬರ್ತದೆ. ಒಂದು ಬ್ಲಡ್ ಸರ್ಕ್ಯುಲೇಷನ್ ಆಗದೆ ಇದ್ದಾಗ, ಇನ್ನೊಂದು ಜಾಸ್ತಿ ಖಾರ ಊಟ ಮಾಡ್ತಾ ಇದ್ದಾಗ ಸೊ ಇದು ಕಾಣಿಸ್ಕೊಳ್ತದೆ. ಇನ್ನೊಂದು ಬಂದ್ಬಿಟ್ಟು ಇವ್ರು ವ್ಯವಸಾಯ ಮಾಡೋದ್ರಿಂದ ಇವ್ರಿಗೆ ಮೂಮೆಂಟ್ ಎಲ್ಲ ಚೆನ್ನಾಗಿರುತ್ತೆ ಇವ್ರದ್ದು. ಸೊ ಈಗ ಪಟ್ಟಣ ಪ್ರದೇಶಗಳಲ್ಲಿ ವಾಸವಾಗಿರೋರ್ಗಾದ್ರೆ ಕೂತಲ್ಲೇ ಕೂತು ಅವ್ರಿಗೆ ಈ ವೆರಿಕೋಸ್ ವೈನ್ ಸಮಸ್ಯೆ ಇದ್ದವ್ರಿಗೆ ಆ ಥರದ್ದೆಲ್ಲ ಪಾದ ಉರಿ ಬರೋ ಸಹಜ. ಬಟ್ ಇವರು ರೈತರಾಗಿರೋದ್ರಿಂದ ಇವ್ರಿಗೆ ಬೇರೆ ಥರದ್ದು, ಇವ್ರಿಗೆ ಅಂದರೆ ಪಿತ್ತ ಜಾಸ್ತಿಯಾಗಿ ಆಗಿರ್ಬೋದು ಅಂತ ನಾವು ಗೆಸ್ ಮಾಡ್ಬೋದು. ಸೊ ಇವರು ಸಿಂಟಮ್ಸ್ ಹೇಳಿದ್ದಾರೆ. ಸೊ Mane Vaidya ಕಾರ್ಯಕ್ರಮ ನೋಡೋದ್ರಿಂದ ಇವ್ರ ತಂದೆಯವರು ಔಷಧಿ ತಗೊಳ್ತಾ ಇಲ್ಲ. ಸೊ ಇವ್ರು ಏನು ಮಾಡ್ಬೋದು ಅಂತಂದರೆ, ನಿತ್ಯ ರಾತ್ರಿ ಮಲಗಬೇಕಾದ್ರೆ ಈ ಮನೆ ವೈದ್ಯದಲ್ಲಿ ನಮಗೆ ಭಾಳ ಮುಖ್ಯವಾಗಿ ಹಸುವಿನ ತುಪ್ಪ ಅಂತ ಏನು ಹೇಳ್ತೀವಿ ಅಲ್ವಾ, ನಾಟಿ ಹಸುವಿಂದೇ ಆಗಬೇಕು. ಸೊ ಈ HF ಜೆರ್ಸಿದಾಗಿರ್ಬೋದು ಅಥವಾ ಪ್ಯಾಕೆಟಲ್ಲಿ ಸಿಗೋ ತುಪ್ಪ ಅಲ್ಲ, ಶುದ್ಧವಾದಂತಹ ದೇಶಿ ಹಸುವಿನ ತುಪ್ಪನ ಅವರು ರಾತ್ರಿ ಮಲಗಬೇಕಾದ್ರೆ ಅಂಗೈ ಮತ್ತು ಅಂಗಾಲಿಗೆ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಮಲಗಬೇಕು. ಇದು ಒಂದು ಮಲಗಬೇಕಾದ್ರೆ. ಸೊ ಮಲಗೋಕ್ಕಿಂತ ಮುಂಚೆ ಏನು ಮಾಡ್ಕೋಬೇಕಂದ್ರೆ ಇವರು ಸುಮಾರು ಒಂದು 2 ಬಕೆಟಲ್ಲಿ ಬಿಸಿ ನೀರು ತಗೋಬೇಕು. 2 ಬಕೆಟಲ್ಲಿ ಬಿಸಿನೀರು ತಗೊಂಡಾಗ ಏನಾಗ್ತದೆ ಅಂತಂದ್ರೆ ಕಾಲು ಪಾದಕ್ಕೆ ಎಷ್ಟು ಬಿಸಿ ತಾಗಬೇಕು ಅಷ್ಟು. ಸೊ ಅದ್ರ ಪಕ್ಕ 2 ಬಕೆಟು ಬಿಸಿನೀರು ತೊಗೊಂಡ್ರೆ 1 ಬಕೆಟ್ ಅಷ್ಟು ನಾವೇನು ಮಾಡಬೇಕು, ತಣ್ಣೀರು ತಗೋಬೇಕು. ಸೊ ತಣ್ಣೀರು ತೊಗೊಂಡು ಏನು ಮಾಡಬೇಕು, ಒಂದು ಬಕೆಟ್ ನೀರಲ್ಲಿ ಒಂದು 4 ನಿಮಿಷದಷ್ಟು ಕಾಲ ಈ ಕಾಲನ್ನು ಅದ್ಬೇಕು. ಅಂದರೆ ಆ ಬಿಸಿ ನೀರಿಗೆ ಏನು ಮಾಡಬೇಕು, ಒಂದು ಇಡೀ ಉಪ್ಪು ಹಾಕಬೇಕು. ಈ ಸೈಂಧವ ಲವಣ ಆದರೂ ಸರಿ ಅಥವಾ ಕಪ್ಪು ಉಪ್ಪು ಆದರೂ ಸರಿ ಅಥವಾ ಈ ಮನೆಯಲ್ಲಿ ಹರಳು ಉಪ್ಪು ಇದ್ರೂ ಕೂಡ ಪರವಾಗಿಲ್ಲ. ಸೊ ಉಪ್ಪನ್ನು ಏನು ಮಾಡ್ಬೇಕಂದ್ರೆ ಆ ಬಿಸಿನೀರಿಗೆ ಹಾಕಿ ಆ ಬಿಸಿನೀರಲ್ಲಿ ಕಾಲು ಅದ್ದಬೇಕು, ಈ ಹಿಂಬಡಿ ಉರಿ ಬರೋ ಕಾಲನ್ನು ಅದ್ಬಿಟ್ಟು 4 ನಿಮಿಷ ಬಿಸಿನೀರಲ್ಲಿ ಅದ್ದಾದ್ಮೇಲೆ 1 ನಿಮಿಷ ಬಂದ್ಬಿಟ್ಟು ಏನು ಮಾಡಬೇಕು, ತಣ್ಣೀರು ಪಕ್ಕ ಇಟ್ಕೊಳಕ್ಕೆ ಹೇಳಿದ್ವಲ್ವ, ಆ ತಣ್ಣೀರಲ್ಲಿ 1 ನಿಮಿಷ.
1 ನಿಮಿಷ ತಣ್ಣೀರು, 4 ನಿಮಿಷ ಬಿಸಿನೀರು, ಈ ರೀತಿ ಒಂದು 2-3 ಸೈಕಲ್ ಮಾಡಿ ರಾತ್ರಿ ಮಲಗಬೇಕಾದ್ರೆ ಕಾಲೆಲ್ಲ ಚೆನ್ನಾಗಿ ಒರೆಸ್ಕೊಂಡು ಈ ನಾಟಿ ಹಸುವಿನ ತುಪ್ಪ ಹಚ್ಚಬೇಕು. ಸೊ ನಾಟಿ ಹಸುವಿನ ತುಪ್ಪ ಸುಮಾರು ನಿಮ್ಗೆ ದುರ್ಲಭ. ಈಗ ಯಥೇಚ್ಛವಾಗಿ ನಮ್ಮ ದೇಶದಲ್ಲಿ ಎಷ್ಟೊಂದು ಪ್ರತಿಯೊಬ್ಬರು ಮನೆ ಮುಂದೆ ಹಸುಗಳಿದ್ವು, ಬಟ್ ಇವತ್ತು ನಾಟಿ ಹಸು ತುಪ್ಪ ಅಂದ ತಕ್ಷಣ ನಮ್ಗೆ ಸಿಗಲ್ಲ ಅನ್ನುವಂಥ ಒಂದು ಉತ್ತರನೇ ಬರುತ್ತೆ. ಸೊ ಅದ್ರ ಬದಲಿಗೆ ಏನು ಮಾಡ್ಬೋದು ಅಂದರೆ ಹರಳೆಣ್ಣೆ ಬರುತ್ತಲ್ವ, ಔಡ್ಲೆಣ್ಣೆ ಅಂತ ಹೇಳ್ತಾರೆ ಆ ಕಡೆ ಉತ್ತರ ಕರ್ನಾಟಕದ ಭಾಗದಲ್ಲಿ. ಸೊ ಔಡ್ಲೆಣ್ಣೆನ ನಾವು ಏನು ಮಾಡಬೇಕು, ರಾತ್ರಿ ಮಲಗಬೇಕಾದ್ರೆ ಪಾದಕ್ಕೆಲ್ಲ ಚೆನ್ನಾಗಿ ಹಾಕೊಂಡು ಒಂದು 10 ನಿಮಿಷ ಮಸಾಜ್ ಮಾಡಿಕೊಂಡು ಮಲಗಿದ್ರೆ ಏನಾಗುತ್ತೆ ಅಂದರೆ ನಿಮಗೆ ಪಾದದೂರಿ ಕ್ರಮೇಣ ಕಡಿಮೆ ಆಗ್ತಾ ಬರ್ತದೆ. ಇದು ಒಂದು ಭಾಗ. ಮತ್ತು ಇನ್ನು ಕೆಲವ್ರಿಗೆ ಏನಾಗಿರುತ್ತೆ ಅಂತಂದರೆ ಈ ಶರೀರದಲ್ಲಿ ಕ್ಯಾಲ್ಸಿಯಂ ಅಂಶ ಅಥವಾ ಈ ಪೋಷಕಾಂಶಗಳ ಕೊರತೆಯಿಂದನೂ ಕೂಡ ಏನಾಗ್ತದೆ, ಈ ಒಂದು ಪಾದದ ಉರಿ ಬರ್ತದೆ. ಸೊ ಅಂಥವ್ರು ಏನು ಮಾಡ್ಬೇಕಂದ್ರೆ ಈಗ 52 ವರ್ಷ ಆಗಿರೋದ್ರಿಂದ ಇವ್ರಿಗೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿನೂ ಕೂಡ ಇರ್ಬೋದು. ಸೊ ಯಾಕೆಂದ್ರೆ ತಮಗೆಲ್ಲ ಗೊತ್ತಿರುವಂಗೆ ಇವತ್ತು ನಮ್ಮದು ಆಹಾರ ಧಾನ್ಯಗಳದ್ದಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಎಲ್ಲ ನಾಟಿ ಪದ್ಧತಿ ಅಂದರೆ ಅಥವಾ ನಮ್ಮ ದೇಶೀಯ ಬ್ರೀಡ್ಸ್ ಎಲ್ಲ ಹೋಗಿ ಏನಾಗಿದೆ, ಸೀಡ್ಸ್ ಹೋಗಿ ಹೈಬ್ರಿಡ್ ಸೀಡ್ಸ್ ಆಗಿರೋದ್ರಿಂದನೂ ಕೂಡ ಕೆಲವರಿಗೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿಯಿಂದ ಈ ಒಂದು ಪ್ರಾಬ್ಲಮ್ ಬರುತ್ತೆ. ಸೊ ಅಂಥವ್ರು ಏನು ಮಾಡ್ಬೇಕಂದ್ರೆ ಎಲೆ ಅಡಿಕೆ ಸುಣ್ಣನ ನಿತ್ಯ 2 ಅಥವಾ 3 ಬಾರಿ ಊಟ ಆದಮೇಲೆ ನಿತ್ಯ ಸೇವಿಸ್ತಾ ಬಂದ್ರೆ ಏನಾಗುತ್ತೆ, ಮೂಳೆಗಳು ಗಟ್ಟಿ ಆಗ್ತವೆ, ಮತ್ತೆ ಅವ್ರಿಗೆ ಆ ಪಾದದುರಿ ಕಡಿಮೆ ಆಗ್ತಾ ಹೋಗ್ತದೆ ಅಂತ ಹೇಳ್ತಾ ನೋಡಿದ್ರಲ್ಲ ಮಂಜುನಾಥ್ ಅವರೇ. ಸೊ ರಾತ್ರಿ ಮಲಗಬೇಕಾದ್ರೆ ನಾವು ಬಿಸಿ ನೀರು ಮತ್ತೆ ತಣ್ಣೀರಿನ ಒಂದು ಶಾಖ ಕೊಡುವಂಥದ್ದು, ಉಪ್ಪು ಹಾಕಿದ ನೀರಿಗೆ, ಹಾಗೆಯೇ ಹರಳೆಣ್ಣೆಯನ್ನು ಹಾಕೊಳ್ಳುವಂಥದ್ದು, ಹಾಗೆ ಎಲೆ ಅಡಿಕೆ ಸುಣ್ಣವನ್ನು ತಿನ್ನುವಂಥದ್ದನ್ನು ನೀವು ಮಾಡಿ ಮನೆ ವೈದ್ಯ ಮಾಡಿಕೊಂಡು ಈ ಒಂದು ಸಮಸ್ಯೆಯಿಂದ ಆಚೆ ಬರ್ಬೋದು. ಸೊ ನಿಮ್ಮ ತಂದೆಯವರಂತೂ ಆಸ್ಪತ್ರೆಗೆ ಹೋಗಲ್ಲ ಅಂತ ನೀವೇ ಹೇಳ್ತಾ ಇದ್ದೀರಾ. ಸೊ ಮನೆಯಲ್ಲಿ ಇದನ್ನು ನೀಟಾಗಿ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಅವ್ರಿಗೆ ಪರಿಹಾರ ಆಗ್ತದೆ ಅಂತ ಹೇಳ್ತಾ.